ಎಲ್ರಿಗೂ ನಮಸ್ಕಾರ. ಸ anvitha Saviruchi channelಗೆ ಸ್ವಾಗತ. ನಾನಿವತ್ತು ಪಟ್ಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಪಟ್ಲಕಾಯಿ ತಗೊಂಡಿದ್ದೀನಿ. ತೊಳೆದು ಸಣ್ಣದಾಗಿ ಹೆಚ್ಚಿದ್ದೀನಿ. ಒಂದು ಬಟ್ಲು ಕಾಯಿ ತುರಿ, ಒಂದು ನಾಲ್ಕು ಸ್ಪೂನ್ ಸಾಂಬಾರು ಪುಡಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಇದು ಕಡಲೆಬೇಳೆ, ಸಾಸಿವೆ, ಜೀರಿಗೆ ಒಗ್ಗರಣೆಗೆ. ಪಲ್ಯ ಮಾಡೋದಕ್ಕೆ ಈಗ ಒಗ್ಗರಣೆಗೆ ಎಣ್ಣೆ ಹಾಕಂತಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಕರಿಬೇವು ಹಾಕ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಂತ ಇದ್ದೀನಿ. ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈಗ ಸ್ವಲ್ಪ ಫ್ರೈ ಆಗಿದೆ, ಈರುಳ್ಳಿ ಹಾಕ್ಕೊಂತೀನಿ. ಈರುಳ್ಳಿ ಫ್ರೈ ಆದಮೇಲೆ ಅದನ್ನ ಹಾಕೋ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಪಡಲ್ಕಾಯಿ ಹಾಕ್ಕೊಂತೀನಿ. ಸ್ವಲ್ಪ ಇದು ಫ್ರೈ ಆಗಬೇಕು. ಫ್ರೈ ಆದ ತಕ್ಷಣ ಇದು ಕೊಬ್ಬರಿ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀರು ಹಾಕ್ಬಾರ್ದು. ಆಮೇಲೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಕೊಬ್ಬರಿ ತುರಿ ಹಾಕ್ಕೊಂಡು ಈಗ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕಿ ಒಂದು ಐದು ನಿಮಿಷ ಬೇಯಕ್ಕೆ ಬಿಡೋಣ. ಉಪ್ಪು ಹಾಕಿದ್ದೀನಿ, ಈಗ ಎಳ್ಳು ಹಾಕ್ಕೊಂತೀನಿ. ಈಗ ಬೇಯ್ತಾ ಇದೆ, ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸೋಣ ಒಂದು ಹತ್ತು ನಿಮಿಷ. ಕಾಯಿ ತುರಿ ಸಾಂಬಾರು ಎರಡು ಚೆನ್ನಾಗಿ ಬೆಂದಿದೆ. ಸಾಂಬಾರು ಪುಡಿ ಹಾಕೋಣ ಎರಡು ಸ್ಪೂನು. ಇದು ಚೆನ್ನಾಗಿ ಬೆಂದಿದೆ, ಇದು ಪರಿಮಳ ಬರ್ತಾ ಇದೆ ಎಷ್ಟು ಚೆನ್ನಾಗಿ. ಈಗ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ ಇದಕ್ಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ ಹಂಗೆ. ಈಗ ಆಗಿದೆ ಇದು. ಸರ್ವಿಂಗ್ ಬೌಲ್ ತಗೊಳೋದು. ಆಗಿದೆ ಈಗ. ಆಗಿರೋದನ್ನ ಸರ್ವಿಂಗ್ ಬೌಲ್ಗೆ ತಗೊಳೋಣ. ರುಚಿ ರುಚಿಯಾದ ಪಟ್ಲಕಾಯಿ ಪಲ್ಯ ರೆಡಿಯಾಗಿದೆ. ಇನ್ನಷ್ಟು ರೆಸಿಪಿಗಳು ಬೇಕಂದರೆ ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.